ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಈ ದಿನ ಸೋಶಿಯಲ್ ಮೀಡಿಯಾದಿಂದ ಉಂಟಾಗುತ್ತಿರುವಂತ ನೆಗೆಟಿವ್ ಬೆಳವಣಿಗೆ ಬಗ್ಗೆ ಯಾರೋ ಅನಾಮಿಕರು ಬರೆದಿರುವ ಒಂದು ಕಂಟೆಂಟ್ ಮೇಲೆ ಕಣ್ಣಾಯಿಸುವ. ಈ ಕಥೆಯಲ್ಲಿ ಬರುವ ಹೆಸರು, ಸಂದರ್ಭಗಳು, ಸನ್ನಿವೇಶಗಳು ಕೇವಲ ಕಾಲ್ಪನಿಕ. ಯಾರ ಜೀವನಕ್ಕಾದರೂ ಹೋಲಿಕೆ ಆದರೆ ಅದು ಕಾಕತಾಳೀಯ. ಬನ್ನಿ ಕತೆಯಲ್ಲಿ ಸಾಗುವ. ನಂಜುಂಡಪ್ಪನವರು ಐವತ್ತು ಸಂವತ್ಸರ ದಾಟಿದ ಸಭ್ಯಸ್ಥರು. ನಗರದ ಪ್ರತಿಷ್ಠಿತ ಸಂಸ್ಥೆಯ ಅಧೀಕ್ಷಕರು. ಶಿಸ್ತಿಗೂ ಪ್ರಾಮಾಣಿಕತೆಗೂ ಮತ್ತೊಂದು ಹೆಸರು ನಂಜುಂಡಪ್ಪ. ಪೂರ್ಣಚಂದ್ರನಂತಹ ಮೊಗ, ಬಾಗದ ಬೆನ್ನು, ನೇರ ನೋಟ, ಕಂಗೊಳಿಸುವ ಕನ್ನಡಕ, ಇಸ್ತ್ರಿ ಮಾಡಿದ ಬಟ್ಟೆ, ಚಂದದ ಕ್ರಾಪು, ಶುಭ್ರ ಶೂಗಳು, ಹಣೆಗೊಂದು ಕುಂಕುಮದ ತಿಲಕ. ಅವರ ಕೆಲಸವೆಂದರೆ ಅಚ್ಚುಕಟ್ಟು, ಹುಡುಕಿದರೂ ಕಾಣಸಿಗದು ಚಿತ್ತುಕಾಟು. ಅವರ ಕೆಲಸದ ಮೇಲೆ ಮೇಲಧಿಕಾರಿಗಳ ನಂಬಿಕೆ. ನಂಜುಂಡಪ್ಪನವರೆಂದರೆ ಶುದ್ಧಹಸ್ತದ ದೀವಟಿಗೆ. ಬಿಡಿ ಹೂವಿನಂತಲ್ಲ, ಪ್ರತಿದಿನ ನಿಷ್ಠೆಯಿಂದ ಕಟ್ಟಿದ ಹೂವಿನ ಮಾಲೆಯಂತೆ ಅವರ ಕಡತಗಳ ಜೋಡಣೆ. ಚಿಕ್ಕಮಕ್ಕಳಿಂದ ಹಿಡಿದು ವೃದ್ಧರ ತನಕ ಅವರದು ಬಹುವಚನದ ಸಂಬೋಧನೆ. ಅವರ ಮನೆಯೂ ಸುಂದರ. ಪ್ರೀತಿಸಿ, ಮನೆಯವರ ಒಪ್ಪಿಗೆ ಪಡೆದು ಮದುವೆಯಾದವರು. ಒಬ್ಬ ಮಗ, ಒಬ್ಬಳು ಮಗಳು. ಯಾರಿಗೂ ಕೈಚಾಚದೆ ಬಂದ ಸಂಬಳದಲ್ಲಿ ಬದುಕು ಕಟ್ಟಿದವರು. ಹರಿವ ತೊರೆಯಂತೆ ತನ್ನಂತೆ ತಾನೇ ಹರಿಯುತ್ತಿದ್ದರು, ಹರಿದ ಸಕಲೆಡೆ ಹಸಿರು ಹಂಚಿದವರು. ಇಂತಹ ನಂಜುಂಡಪ್ಪನವರು ಒಮ್ಮೆ ಮಗನ ಹುಟ್ಟುಹಬ್ಬಕ್ಕೆ ಹೊಸ ಬಟ್ಟೆ ತರಲು ನಗರದ ಹೊಸ ಮಾಲ್ಗೆ ಹೋದರು. ತರಾವರಿ ಅಂಗಡಿಗಳ ಬೆಳಕಿನ ಸಂತೆಯಲ್ಲಿ ತಡಕಿ ಹುಡುಕಿ ಹೊಸ ಬಟ್ಟೆ ಕೊಂಡು ತೆರಳುತ್ತಿದ್ದಾಗ ಎಸ್ಕಲೇಟರ್ನಲ್ಲಿ ಬೀಳುತ್ತಿದ್ದ ಹುಡುಗಿಯೊಬ್ಬಳ ಕೈ ಹಿಡಿದು ಸಹಕರಿಸಿದರು. ಕೈಚಾಚಿದ್ದು ಸಹಾನುಭೂತಿಗಾದರೂ ದೂರದಲ್ಲಿ ನಿಂತು ನಗುತ್ತಿದ್ದ ಹುಡುಗಿಯೊಂದಿಗಿದ್ದ ಆಕೆಯ ಗೆಳೆಯ ಫೋಟೋ ಕ್ಲಿಕ್ಕಿಸಿದ. ಎಸ್ಕಲೇಟರ್ ಮುಗಿಯುವ ವೇಳೆಗೆ ನಂಜುಂಡಪ್ಪನವರ ಬಳಿಗೆ ಬಂದು, ಅವಳು ಹಾಟಲ್ಲವಾ ಅಂಕಲ್ ಎಂದು ಪಿಸುಗುಟ್ಟಿದ. ಒಮ್ಮೆ ಸಿಟ್ಟಿನಿಂದ ನೋಡಿ ಅವನ ಕೆಟ್ಟ ಬುದ್ಧಿಗೆ ಶಪಿಸುತ್ತಾ ಹೊರಟರು ನಂಜುಂಡಪ್ಪ. ಮಗನ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಡೆದ ಘಟನೆಯನ್ನು ಮರೆತರು. ಅದೊಂದು ಮುಂಜಾನೆ ಆಫೀಸಿನಲ್ಲಿ ಯಾರೋ ಇವರ ಕಡೆ ನೋಡುತ್ತಾ ಕಿಸಿಕಿಸಿ ನಗುತ್ತಿದ್ದರು. ಹತ್ತಿರ ಕರೆದು ವಿಚಾರಿಸಲು ಒಂದು ಪೋಸ್ಟ್ ತೋರಿಸಿಯೇ ಬಿಟ್ಟರು. ಹುಡುಗಿಯನ್ನು ಹಿಡಿದುಕೊಂಡಿದ್ದ ಫೋಟೋ ಜೊತೆಗೆ ವಯಸ್ಸು ದೇಹಕ್ಕೆ ಚಪಲಕ್ಕಲ್ಲ ಎಂಬ ಬರಹ. ಹಣೆಬರಹವನ್ನೇ ಅಳಿಸುವಂತಹ ಅಡಿಬರಹ. ಅಪರಿಚಿತ ಹುಡುಗಿ ಬೀಳದಂತೆ ಸಹಕಾರಕ್ಕೆ ಕೈಚಾಚಿದ್ದ ನಂಜುಂಡಪ್ಪ ಅಂಕಲ್ ನಂಜು ಆಗಿಬಿಟ್ಟಿದ್ದರು. ವಿಚಾರಣೆಯಿರದೆ, ಹೇಳಿಕೆ ಪಡೆಯದೆ, ಸೋಶಿಯಲ್ ಮೀಡಿಯಾದ ಕ್ಯಾಶುವಲ್ ಕಾಮೆಂಟ್ಗಳ ತೋಚಿದ್ದು ಗೀಚುವವರ ಕಣ್ಣಿಲ್ಲದ ಕೋರ್ಟ್ನಲ್ಲಿ ಸಾಬೀತಾಗದ ಆರೋಪಕ್ಕೆ ಅಪರಾಧಿಯ ಹಣೆಪಟ್ಟಿಯ ಹಚ್ಚೆರಂಗು ಪಡೆದಿತ್ತು. ಬೆಳಕಿಗಿಂತ ವೇಗವಾಗಿ ಹರಡಿತು ಆ ವೈರಲ್ ಚಿತ್ರ. ಬಂಧುಗಳು, ಬಳಗದವರು, ಅಕ್ಕಪಕ್ಕದವರು, ಸಹೋದ್ಯೋಗಿಗಳು ಎಲ್ಲರೂ ನೋಡಿ ನಕ್ಕರು. ಮಗ ಕುಪಿತಗೊಂಡ. ಅಳುತ್ತಾ ಕೇಳಿದಳು ಮಗಳು, ಅಪ್ಪ, ಇದು ನೀವಾ? ಸಾಗರದಷ್ಟು ದುಃಖವನ್ನು ಎದೆಯಲ್ಲಿ ನುಂಗಿ ನುಡಿದರು ಮಡದಿ, ಎಲ್ಲಾ ಸರಿಯಾಗುತ್ತೆ. ಜನ ನಕ್ಕರು, ಜೊತೆಯಲ್ಲಿದ್ದವರು ಧೈರ್ಯ ನೀಡಿದಂತೆ ಮಾತಾಡಿ ಒಳಗೊಳಗೆ ಹಂಚಿಕೊಂಡರು. ಹಿಂದೆ ಮುಂದೆ ನೋಡದೆ ಬಂದವು ಲೈಕ್ಗಳು, ಕಮೆಂಟ್ಗಳು, ವಿಚಿತ್ರ ಪೋಸ್ಟ್ಗಳು. ಸಾಕೆ, ಇನ್ನಷ್ಟು ಬೇಕೆ? Buy one get two offer ಬೇಕೆ? ನಿಶ್ಶಕ್ತತೆಗೆ ನಿರಾಶೆ ಬೇಡ.
ಆಂಟಿ ವಾಕಿಂಗಿಗೆ, ಅಂಕಲ್ ಶಾಪಿಂಗ್ಗೆ. ಅಂಕಲ್ಗಳಿಂದ ದೂರವಿರಿ. ಅರ್ಥವಿಲ್ಲದ, ಅಂತ್ಯವಿಲ್ಲದ ಕಮೆಂಟ್ಗಳು. ಅರ್ಧಸತ್ಯದ ಆಟಕ್ಕೆ ಬಲಿಯಾದ ಬದುಕು, ಸಭ್ಯತೆಗೆ ಇಲ್ಲಿ ಸ್ಥಳವಿಲ್ಲ. ಹೊರಬಂದವು ಕೆಲವು ಬಿಟ್ಟಿ ಸಲಹೆಗಳು. ಕಂಪ್ಲೇಂಟ್ ಕೊಡು, ಮಾನನಷ್ಟ ಮೊಕದ್ದಮೆ ಹಾಕು, ವಿಡಿಯೋ ಡಿಲೀಟ್ ಮಾಡಿಸು, ಸುಮ್ಮನಿರಬೇಡ, ಬುದ್ಧಿ ಕಲಿಸು. ಪಟ ತೆಗೆದವನಿಗೆ ಬುದ್ಧಿ ಕಲಿಸಬೇಕೆ? ಹಂಚಿ ನಕ್ಕವರಿಗೆ ಬುದ್ಧಿ ಕಲಿಸಬೇಕೆ? ಊರಿಗೆ ಊರೇ ಬೆತ್ತಲಾಗಿರುವಾಗ ಬಟ್ಟೆ ಹಾಕುವುದು ಕಲಿಸಬೇಕೆ? ಅಥವಾ ತಾನು ಬೆತ್ತಲಾಗಬೇಕೆ? ಅವರು ಮೌನವಾಗಿ ಬಿಟ್ಟರು. ಅಂತರ್ಜಾಲವೆಂಬ ಕಣ್ಣಿಲ್ಲದ ರಕ್ತಬೀಜಾಸುರ ನರ್ತನ ಅವರ ಎದೆಗೆ ಹೊಕ್ಕಿತು. ಆಪ್ತರು ನಂಬಲಿಲ್ಲ, ಅಪರಿಚಿತರು ಹಾಸ್ಯ ಬಿಡಲಿಲ್ಲ. ಜಗತ್ತೇ ಮರೆತರೂ ತನ್ನವರೆಂದುಕೊಂಡವರು ಪದೇ ಪದೇ ಆ ವಿಷಯವನ್ನು ಎತ್ತಿ ಆಡುವುದನ್ನು ಮರೆಯಲಿಲ್ಲ. ಮಾಡದ ತಪ್ಪಿಗೆ ಜೀವಾವಧಿ ಶಿಕ್ಷೆ. ಐದು ದಶಕದಿಂದ ಕಟ್ಟಿದ ಮಾನ ಐದೇ ಸೆಕೆಂಡ್ನಲ್ಲಿ ಮಾಯ. ಕೆಲ ದಿನ ಸುಮ್ಮನಿದ್ದರು. ಇದ್ದಕ್ಕಿದ್ದಂತೆ ಮರೆಯಾಗಿಬಿಟ್ಟರು. ಊರು ಬಿಟ್ಟರೋ, ಕೆಲಸವನ್ನೇ ಬಿಟ್ಟರೋ, ಲೋಕವನ್ನೇ ಬಿಟ್ಟರೋ ನಂಜುಂಡಪ್ಪ ಮತ್ತೆ ಕಾಣಲಿಲ್ಲ. ಬೇಕಿದ್ದನ್ನು ಬೇಕಾದ ಹಾಗೆ ತಿರುಚಿ, ನಾಟಕೀಯತೆಯ ಮಾತಿನ ನಡುವೆ ಮೊಸಳೆ ಕಣ್ಣೀರು ಸುರಿಸಿ, ಲೈಕ್, ಕಮೆಂಟ್, ಫಾಲೋವರ್ಗಳಿಗಾಗಿ ರಾತ್ರೋರಾತ್ರಿ ಹೆಸರನ್ನು ಮಾಡಲಿಕ್ಕೆ ಸುಳ್ಳನ್ನು ಹರಡುವುದೇ ದೊಡ್ಡ ಲಾಭ. ಹಗಲು ರಾತ್ರಿ ದುಡಿದು ಕಟ್ಟಿದ ಬದುಕು ಕೆಡಿಸುವುದು ಅದೆಷ್ಟು ಸುಲಭ. ಇಂದಲ್ಲ ನಾಳೆ ನಮ್ಮ ತಂದೆಯೋ, ತಾಯಿಯೋ, ಮಡದಿಯೋ, ಮಗನೋ, ಮಗಳೋ, ಗೆಳತಿಯೋ ಇವರಿಗೂ ನಂಜುಂಡಪ್ಪನವರ ಸ್ಥಿತಿ ಒದಗಬಹುದು. ಒಂದು ಚಿತ್ರ, ಒಂದು ಪೋಸ್ಟ್, ಒಂದು ಕಮೆಂಟ್ ಬದುಕನ್ನೇ ಕದಡಬಹುದು, ಕೆಡಿಸಬಹುದು. ಪರಿಪೂರ್ಣ ಸತ್ಯವನ್ನು ಅರಿಯದೆ ವಿಷಬೀಜವನ್ನು ಬಿತ್ತುವವರಿಂದ ದೂರವಿರುವುದು ಮಾತ್ರವಲ್ಲ, ಅವರನ್ನು ಬಗ್ಗುಬಡಿಯಬೇಕು, ಒಟ್ಟುಗೂಡಬೇಕು. ಹೇಳಿದ ತಕ್ಷಣ, ಆಲಿಸಿದ ತಕ್ಷಣ ನಂಬುವ ಬದಲು ಹಂಚಿಕೊಳ್ಳುವ ಮುಂಚೆ, ಕಮೆಂಟ್ ಮಾಡುವ ಮೊದಲು, ಬೆರಣಿ ತಟ್ಟುವ ಮೊದಲು ಸರಿತಪ್ಪುಗಳ ವಿಮರ್ಶೆ ಮಾಡಬೇಕು. ನಾವು ಯಾವಾಗಲೂ ನಮ್ಮಂತೆ ಇರುವ, ನಮ್ಮಂತೆ ಯೋಚಿಸುವ, ಬೇರೆ ಯಾರದ್ದು ಅಭಿಪ್ರಾಯಕ್ಕೆ ವಿಚಾರ ವಿಮರ್ಶೆ ಮಾಡುವುದು ಬೇಡ. ಏನಂತೀರಿ? ಧನ್ಯವಾದಗಳು.